ಎಪ್ಪತ್ತರ ದಶಕದಲ್ಲಿ ನೀವು ನಮಗೆಲ್ಲ ಚಿಕ್ಕ ವಯಸ್ಸಿನವ್ರಿಗೆ ನೀವು ದೊಡ್ಡ Role model. ಬಹಳ ಸಂತೋಷದ ಸಂದರ್ಭ ಇದು. ತುಂಬ ದಿನಗಳಾದ್ಮೇಲೆ Prasanna ಅವ್ರ ಜೊತೆಯಲ್ಲಿ, ಹಾಗೆ ನಾಗರಾಜ್ ಮೂರ್ತಿ ಇಲ್ಲೇ ಇರ್ತಾರೆ, ಸಿಗ್ತಿರ್ತಾರೆ, ಆದರೂ ಒಂದೇ ವೇದಿಕೆಯಲ್ಲಿ ಸೇರಿದ್ದು ಬಹಳ ಸಂತೋಷ. ಮತ್ತೆ Prasanna ಅವರ ನಟನೆಯ ಪಾಠಗಳು ನಾನು ಓದಿದ್ದೀನಿ. ನಾನು ಓದೋದು ಅದರಲ್ಲೂ ರಂಗಭೂಮಿ ಬಗ್ಗೆ ಬಹಳ ಕಡಿಮೆ ಆಗಿರೋದು, ಆದರೂ ಕೂಡ ನಿಮ್ಮ ನಟನೆಯ ಪಾಠಗಳನ್ನ ನಾನು ಮೊದಲನೇ ಪುಟದಿಂದ ಕೊನೆಯ ಪುಟದವರೆಗೂ ಬಹಳ ಆಸಕ್ತಿಯಿಂದ ಓದಿದ್ದೀನಿ. ಮತ್ತು ಅದೆಷ್ಟು ಸೃಜನಶೀಲವಾಗಿದೆ ಅನ್ನೋದನ್ನು ನನ್ನ ನನ್ನ ಮಟ್ಟಿಗೆ ಗ್ರಹಿಸಿದ್ದೀನಿ. ಉದಾಹರಣೆಗೆ ಅವರೊಂದು ಜಿಬರಿಶ್ ಅಂತ ಆಟ ಹೇಳ್ತಾರೆ. ಅದು ಪ್ರಾಯೋಗಿಕವಾಗಿ ಎಷ್ಟು ಪರಿಣಾಮಕಾರಿಯಾಗಿದೆ ಅಂದರೆ, ಮಾತೇ ಆಡ್ದಿರ, ಮಾತಿನಲ್ಲಿ ಏನೂ ಕನ್ವೆ ಮಾಡ್ದಿರ, ನಟನೆ ಮತ್ತು ಕ್ರಿಯೆಯ ಮೂಲಕ ಕನ್ವೆ ಮಾಡಬೇಕಾದಂಥ ಸವಾಲು. ಮತ್ತು ಅದು ಕಲಿಯೋದಕ್ಕೆ ಬಹಳ ಒಳ್ಳೆ ದಾರಿ ಅಂತ ಕೂಡ ನನಗನ್ನಿಸಿದೆ. ಮತ್ತು ಇಡೀ ನಿರೂಪಣೆ ಬಹಳ ಸರಳವಾಗಿದೆ. ಈ ಪುಸ್ತಕದ ಪ್ರಾರಂಭದಲ್ಲೆಲ್ಲೋ ಹೇಳ್ತಾರೆ, ನಾನು ಜಾರ್ಗನ್ಗಳ ವಿರೋಧಿ ಅಂತನ್ಬಿಟ್ಟು. ಆ ನಟನೆ ಪಾಠಗಳಲ್ಲಿ ಬಹಳ ಕಡಿಮೆ ಜಾರ್ಗನ್ಗಳಿವೆ, ಬಹಳ ಸರಳವಾಗಿ ನಿರೂಪಣೆ ಆಗಿದೆ. ಬೇರೆ ಭಾಷೆಗಳಲ್ಲಿ ಎಷ್ಟರ ಮಟ್ಟಿಗೆ ಈ ರೀತಿ ರಂಗಭೂಮಿಗೆ ಸಂಬಂಧಪಟ್ಟಂತ ಸರಳವಾದ ಪುಸ್ತಕಗಳು ಬಂದಿದೆಯೋ ನನಗೆ ಗೊತ್ತಿಲ್ಲ. ಆದರೆ ಪ್ರಾರಂಭದ ದಿನಗಳಲ್ಲಿ ನಾನು ನೋಡಿದಂಥ ಒಂದು ಪ್ರಕಟಣೆ ಅಂದರೆ ಎನ್ ಎಸ್ ವೆಂಕಟರಾಮ್ ಅವರ ಒಂದು ಸಣ್ಣ ಇದು ಗೈಡ್ ರಂಗಭೂಮಿಗೆ, ಹಾಗೆ Prasanna ಅವರ ಪುಸ್ತಕ, ಇವೆಲ್ಲ ಬಹಳ ನಾನು ಓದಿ ಓದೋ ಹವ್ಯಾಸದಿಂದ ಓದಿರೋದು. ನಾನೇನು ರಂಗಭೂಮಿನಲ್ಲಿ ತುಂಬ ಕೆಲಸ ಮಾಡಿಲ್ಲ, ಆದರೆ ಬಹಳ ಎಂಜಾಯ್ ಮಾಡಿದ್ದೀನಿ. Prasanna ಅವರು ಇದನ್ನು ಮಾತ್ರ ಕೂತ್ಕೊಂಡು ಓದಿದೆ, ಈ ಪುಸ್ತಕ ಬಿಡುಗಡೆ ಆಗ್ತಿರೋ ಸಂದರ್ಭ ಅಂದ್ಬಿಟ್ಟು ನಿಮ್ಮ ಫೋರ್ವರ್ಡ್ನ ಮಾತ್ರ ಓದಿದೆ. ಅವರು ಅಟರಿಂಗು ಮತ್ತೆ ಆಕ್ಟಿಂಗಿಂಗ್ ಮಧ್ಯದಲ್ಲಿ ವ್ಯತ್ಯಾಸವನ್ನ ಇಲ್ಲೇನು ಚರ್ಚೆ ಮಾಡಿದ್ರು ಅದನ್ನಲ್ಲಿ ಬರೆದಿದ್ದಾರೆ. ಅಂದ್ರೆ ಬಡಬಡಿಸೋದು ಮತ್ತೆ ನಟನೆ ಮಧ್ಯದಲ್ಲಿ ವ್ಯತ್ಯಾಸನ. ಆದರೆ ನಮ್ಮ ಕಾಲದಲ್ಲಿ ಇದಕ್ಕೊಂದು ದೊಡ್ಡ ಸಾಂಸ್ಕೃತಿಕ ಆಯಾಮನೂ ಇದೆಯಲ್ಲ ಅನ್ಸುತ್ತೆ ನನಗೆ. ಕನ್ವಿಕ್ಷನ್ ಇಲ್ದಿರ ಮಾತಾಡೋದು, ಸುಳ್ಳು ಮಾತುಗಳನ್ನ ಆಡೋದು, ಹಾಗಾಗಿ ಆಡೋ ಮಾತಿಗೂ ವರ್ತನೆಗೂ ದೊಡ್ಡ ಕಂದರ ಇರುತ್ತೆ. ಇದು ಬಹಳ ದುಃಖದ ಸಂಗತಿ ಕೂಡ ನಮಗೆ. Prasanna ಅವ್ರ ವಿವರಣೆ ಬಗ್ಗೆ ನನಗೆ ಬಂದಂಥ ಒಂದು ಪ್ರಶ್ನೆನ ಕೇಳ್ತೀನಿ, ನನ್ನ ತಿಳುವಳಿಕೆ ಅಭಾವದಿಂದನೇ ಬರಬಹುದಿದೆ. ನಿಮ್ಮ ಮಾತನ್ನು ಕೇಳಿದಾಗ ನನಗೆ ಇದು ಸ್ಟ್ಯಾನಿಸ್ಲಾವ್ಸ್ಕಿ ಮೆಥಡ್ಗಿಂತ ಹೇಗೆ ಭಿನ್ನ ಅನ್ನೋ ಪ್ರಶ್ನೆ ಬಂತು. ಅಂದ್ರೆ ಫೀಲ್ ಮಾಡ್ಕೊಳ್ಬೇಕು, ಎಲ್ಲ ಇಂದ್ರಿಯಗಳನ್ನು ಬಳಸಿ ಫೀಲ್ ಮಾಡ್ಕೊಳ್ಬೇಕು ಅಂದಾಗ ಅವನು ಒಂದು ರೂಮಿಗೆ ಬೆಂಕಿ ಬಿದ್ದಿದೆ ಅನ್ನೋದನ್ನ ನೀವು ಅಭಿನಯಿಸ್ಬೇಕಾದ್ರೆ ನೀವು ಚರ್ಮದಲ್ಲಿ ಶಾಖನ ಅನುಭವಿಸ್ಬೇಕು, ಬೆಂಕಿಗೆ ವಸ್ತುಗಳು ಸುಡ್ತಾ ಇದೆ ಅನ್ನೋ ವಾಸನೆನ ಅನುಭವಿಸ್ಬೇಕು. ನಂತರ ಬರೋ ಆಕ್ಟಿಂಗ್ ಇದೆಯಲ್ಲ, ಅದು ಪ್ರಾಡಕ್ಟ್ ಆಫ್ ಎ ಪ್ರೋಸೆಸ್ ಅಂತನ್ಬಿಟ್ಟು.
ಅರೆ, ನೀವು ಮಂಡಿಸಿರೋ ಈ ನಟನ ಇದಿದೆಯಲ್ಲ, ಇದು ಅದಕ್ಕಿಂತ ಹೇಗೆ ಭಿನ್ನ ಅನ್ನೋದೊಂದು ಪ್ರಶ್ನೆ. ಹಾಗೆ ಇನ್ನೊಂದು ಪ್ರಶ್ನೆ ನನಗೆ ಬಂದ ಬರೋದೇನು ಅಂತಂದ್ರೆ, ಎಪ್ಪತ್ತರ ದಶಕದಲ್ಲಿ ನೀವು ನಮಗೆಲ್ಲ ಚಿಕ್ಕ ವಯಸ್ಸಿನವ್ರಿಗೆ ನೀವು ದೊಡ್ಡ Role model, ಮತ್ತೆ ಹೊಸ ರೀತಿಯ ರಂಗಭೂಮಿಗೆ ನಮ್ಮನ್ನೆಲ್ಲ ಆಕರ್ಷಿಸಿದವರು. ಅವಾಗ ಬಂದಂಥ ಘೋಷಣೆಗಳು ನಂಗೆ ನೆನಪಿದೆ, ಕಲೆಗಾಗಿ ಕಲೆ ಅಲ್ಲ ಅನ್ನೋದು. ಆಗ ನೀವೇನೆ ಏಲಿಯನೇಷನ್ ಬಗ್ಗೆ ತುಂಬಾ ಮಾತನಾಡ್ತಿದ್ರಿ. ಅದನ್ನ ಇದ್ರ ಜೊತೆನಲ್ಲಿ ಹೇಗೆ ಪರಿಭಾವಿಸ್ಕೋಬೇಕು ಇವಾಗ ನೀವು ಹೇಳ್ತಾ ಇರೋದ್ರ ಜೊತೆಗೆ ಅನ್ನೋದು, ಇದೆರಡು ನನ್ನ ಕುತೂಹಲದ ಪ್ರಶ್ನೆಗಳು ಸರ್. ಆದರೆ ಒಂದು ಮಾತು ನಾನು ಹೇಳ್ಬೇಕಿಲ್ಲಿ ಸಮುದಾಯದ ಪರವಾಗಿ, ಇದು ನೀವೇ ಹುಟ್ಟು ಹಾಕಿದ ಸಮುದಾಯದ ಐವತ್ತನೇ ವರ್ಷ. ಸುಮ್ಮನೆ ನಮ್ಮನ್ನೆಲ್ಲ ಕರ್ಕೊಂಡು ಅದ್ರೊಳಗಡೆ ಕೆಲಸ ಎಲ್ಲ ಇವ್ರುಗಳೆಲ್ಲ ಮಾಡ್ತಾರೆ, ನಮ್ಮನ್ನು ನೀವು ಸಮುದಾಯದಲ್ಲಿದ್ದೀರ ಅಂತ ಸೇರಿಸ್ಕೊಂಡಿದ್ದೀರಿ. ನಾವು ನಿಮ್ಮ ಸಮುದಾಯದಲ್ಲಿ ಇವಾಗ ಭಾಗ ಭಾಗಿಯಾಗಿದ್ದೀವಿ. ಈ ವರ್ಷ ಅನೇಕ ಕಾರ್ಯಕ್ರಮಗಳು ಮಾಡಬೇಕು ಅಂತ ದೊಡ್ಡ ಯೋಜನೆಯನ್ನು ಎಲ್ಲರೂ ಸೇರಿ ರೂಪಿಸ್ತಿದ್ದಾರೆ. ಅದಕ್ಕಿದೊಂದು ಬಹಳ ಒಳ್ಳೆ ಆರಂಭ ಆಯ್ತು ಇವತ್ತಿನ ಕಾರ್ಯಕ್ರಮ. ನಮ್ಗೆ ಬಹಳ ಹೆಮ್ಮೆ ಈ ಪುಸ್ತಕನ ನಾವಿಲ್ಲಿ ಬಿಡುಗಡೆ ಮಾಡ್ತಿದ್ದೀವಿ ಅಂತ ಅನ್ನೋದು. ಸೊ ಈ ವರ್ಷ ನಮ್ಮ ಸಮುದಾಯಕ್ಕೆ ನಿಮ್ಮಿಂದ ಇನ್ನೂ ಹೆಚ್ಚಿನ ಕಾಣಿಕೆ ಯಾವುದಾದ್ರು ರೀತಿಯಲ್ಲಿ ಸಿಕ್ಲಿ ಅನ್ನೋ ಸ್ವಾರ್ಥ ಇದೆ ನನಗೆ. ಸೊ ನಿಮ್ಮನ್ನು ಹೇಗಾದರೂ ಈ ವರ್ಷ ಉಪಯೋಗಿಸ್ಕೊಳ್ಬೇಕಾಗಬೇಕು ಅನ್ನೋದು. ಹಾ, ಅದೇ ಇವ್ರು ಹೇಳಿದಾಗೆ ಜಂಗಮರಾಗ್ಬಿಟ್ಟಿದ್ದೀರಾ ನೀವು. ಒಂದು ಸ್ವಲ್ಪ ದಿನ ಏನಾದರೂ ಬೆಂಗಳೂರಿನಲ್ಲಿ.
ಅವರು ಸಮುದಾಯ, ಭಾರತೀಯ ಜನ ಸಮುದಾಯ ಅವರು.
ಸೊ ಅಷ್ಟೇ. ಸೊ ಹಾಗಾಗಿ ನಾ ಮುಂದುವರಿಲಿ ಸಂವಾದ, ತಾವು ಏನು ಹೇಳ್ತೀರೋ ಕೇಳಕ್ ನಾನು ಉತ್ಸುಕನಾಗಿದ್ದೀನಿ.